ನಾನು
ಮಾಡ್ಬೇಡಿ, ನನ್ನ ಫೋಟೋ ಹಾಕಿದ್ರ.
ಹೇಳಿದ್ರು ಹೇಳ್ದೆ ಇದ್ರು ಹಾಕದೆ ತಗಸ್ಕೊಳ್ಳಿ ನೀವು ಚೆನ್ನಾಗಿ.
ನಮ್ಮ ನಾದಿನಿ ಅಂತ ಇವ್ರು ಏನು ಗೊತ್ತಾ, ಇವರು ಊಟ ಗೀಟ ಏನು ಬಡಿಸಲ್ಲ, ಬಂದರು ಊಟ.
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog. So ಇದು ಬಂದು ಗುರುವಾರದ ವ್ಲಾಗ್ ಆಗಿರುತ್ತೆ. ಆಫ್ಟರ್ನೂನಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಡ್ತಾ ಇದ್ದೀನಿ. ಆ್ಯಂಡ್ ಈಗ ಆಲ್ರೆಡಿ ರೆಡಿ ಕೂಡ ಆಗಿದ್ದೀನಿ. ಇವತ್ತೇನು ಫಂಕ್ಷನ್ನು ಅಂತ ಅಂದರೆ ನಮ್ಮ ಅಕ್ಕನ ಮನೆ, ಅಂದರೆ ನಮ್ಮ ದೊಡ್ಡಪ್ಪನ ಮಗಳು ಮನೆ ಆಲ್ಟ್ರೇಷನ್ ಎಲ್ಲ ಮಾಡಿಸಿದ್ರು. ಹಂಗಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂದರೆ ಸ್ಮಾಲ್ ಒಂದು ಗೃಹ ಪ್ರವೇಶದ ಥರನೇ ಇರುತ್ತೆ. ಅದು ಒಂದು ಪೂಜೆ ಕಾರ್ಯಕ್ರಮ ಎಲ್ಲ ಇದೆಯಲ್ಲ, ಬರೇಳಿದ್ರು, ಅಲ್ಲಿಗೆ ಹೊರಟಿದ್ದೀವಿ. ಆ್ಯಂಡ್ ಈ ರೀತಿಯಲ್ಲಿ ರೆಡಿಯಾಗಿದ್ದೀನಿ ಈಗ. ನಾನು ಮತ್ತು ನನ್ನ ಹಸ್ಬೆಂಡ್ ಬಂದೆ. ನಾನು ಮತ್ತು ನನ್ನ ಹಸ್ಬೆಂಡ್ ಹೊರಟಿದ್ದೀವಿ. ಆ್ಯಂಡ್ ಅಕ್ಕ, ತಂಗಿ, ಮಗಳು ಎಲ್ಲರೂ ಬರ್ತಿದ್ದಾರೆ. ಬನ್ನಿ, ಅಲ್ಲಿ ಫಂಕ್ಷನಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಫ್ಯಾಮಿಲಿ, ನಮ್ಮೂರಿಂದ ನಮ್ಮ ಫ್ಯಾಮಿಲಿಯವರೆಲ್ಲರೂ ಬಂದಿರ್ತಾರೆ. ನೋಡೋಣ. ನಾವು 12 ಗಂಟೆ ಅಷ್ಟರಲ್ಲಿ ಹೊರಡೋಣ ಅಂತ ಅಂದ್ಕೊಂಡ್ವಿ. ಟೈಮ್ ಬಂದು ಆಲ್ರೆಡಿ ಕರೆಕ್ಟಾಗಿ 12:30 ಆಗಿದೆ. ಊರಿಂದ ಅಂತೂ ಖಂಡಿತವಾಗ್ಲೂ ಎಲ್ಲರೂ ಬಂದುಬಿಡ್ತಾರೆ. ಅವ್ರು ಬೇಗ ಬಂದು ಊಟ ಮುಗಿಸ್ಕೊಂಡು ಬೇಗ ಹೊರಟ್ಬಿಡ್ತಾರೆ. ಎಲ್ಲರೂ ಮಾತಾಡ್ಕೊಂಡು ಆಟೋದಲ್ಲಿ ಬರೋದು, ಆಟೋ ಗೀಟೋ ಮಾಡ್ಕೊಂಡು ಬರ್ತಾರಲ್ವ, ಹಂಗಾಗಿ ಬೇಗ ಬೇಗ ಬಂದು ಊಟ ಮುಗಿಸ್ಕೊಂಡು ಹೋಗ್ತಾರೆ. ನೋಡೋಣ ಸಿಗ್ತಾರಂತ. ಸಿಕ್ಕಿದ್ರೆ ಎಲ್ರೂ ಮಾತಾಡ್ಸೋಣ ಆ್ಯಂಡ್ ಎಲ್ರೂ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಸದ್ಯಕ್ಕೆ ಇವತ್ತಿನ ಒಂದು ವ್ಲಾಗ್ ಈ ರೀತಿಯಲ್ಲಿ ಸ್ಟಾರ್ಟ್ ಆಗಿದೆ. ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವಾಗ ತಡ ಮಾಡೋದು ಬೇಡ. ಹಸ್ಬೆಂಡ್ ಆಲ್ರೆಡಿ ಗಾಡಿ ತೆಗ್ದ್ಬಿಟ್ಟು ವೇಟ್ ಮಾಡ್ತಾ ಇದ್ದಾರೆ. ಅವರೆಲ್ಲೂ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ಅಂತೆ, ಕರ್ಕೊಂಡೋಗ್ಬಿಟ್ಟು ಕರ್ಕೊಂಡು ಬಂದು ಬಿಟ್ಬಿಟ್ಟು ನಾನು ಹೋಗ್ಬೇಕು ಬಾಬಾ ಅಂತ. ಹೋಗೋಣ, ಇನ್ನು ಫಂಕ್ಷನಲ್ಲಿ ಸಿಗ್ತೀನಿ. ಹಾಗೆ ನಾವು ಇವಾಗ ಅಕ್ಕನ ಮನೆಗೆ ಬಂದ್ವಿ. ಬರುವಷ್ಟರಲ್ಲಿ ಆಲ್ಮೋಸ್ಟ್ ಪೂಜೆ ಎಲ್ಲ ಮುಗ್ದೋಗಿತ್ತು. ಹಾಗೆ ಊರಿಂದನೂ ಕೂಡ ಎಲ್ಲರೂ ಬಂದು ಕೂತಿದ್ರು. ಅಮ್ಮನೂ ಕೂಡ ಬಂದಿದ್ರು. ಅವ್ರ ಜೊತೇಲಿ ಎಲ್ಲರೂ ಮಾತಾಡಿಸ್ಕೊಂಡು ನಾನು, ಅಕ್ಕ, ಹಸ್ಬೆಂಡ್, ತಂಗಿ, ಮಗಳು ಎಲ್ಲರೂ ಒಳಗಡೆ ಬಂದ್ವಿ. ಸೊ ಪೂಜೆ ಮಾಡಿಬಿಟ್ಟು ಕುಂಕುಮ ತಗೊಳ್ಳೋಣ ಅಂತ ಹೇಳಿ ತಗೋತಾ ಇದ್ದೀವಿ. ಈ ರೀತಿಯಲ್ಲಿ ಕಂಪ್ಲೀಟಾಗಿ ಪೂಜೆ ಎಲ್ಲ ಮುಗ್ದಿದೆ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು ಅಂತ ಕೂಡ ಹೇಳಿದ್ರು. ಆ್ಯಂಡ್ ಊಟಕ್ಕೆ ಹೋಗೋರು ಊಟಕ್ಕೆ ಹೋಗಿದ್ರು. ಸರಿ, ನಾವು ಫೈನಲಿ ಊಟ ಮುಗಿಸ್ಕೊಂಡು ಒಂದು ರೌಂಡು ಮನೆಯನ್ನೆಲ್ಲ ನೋಡಿಕೊಂಡು ಅದಾದಮೇಲೆ ಊಟಕ್ಕೆ ಹೋದ್ರಾಯ್ತು ಅಂತ ಹೇಳಿ ಬಂದ್ವಿ. ಅಕ್ಕೋರೆಲ್ಲ ಬೈದರು, ಬೇಗ ಬರೋಕ್ಕೆ ಹೇಳಿದರೆ ಇಷ್ಟೊತ್ತಿಗೆ ಬಂದಿದ್ದೀರಿ ನೋಡಿ ಅಂತ. ಆದರೆ ಏನು ಮಾಡೋಕ್ಕಾಗಲ್ಲ, ಗುರುವಾರ ಆಗಿದ್ದರಿಂದ ವಾರ ಎಲ್ಲ ಮುಗಿಸಿ ಬರುವಷ್ಟರಲ್ಲಿ ಮನೆ ಕೆಲಸ ಅಂದರೆ ಸುಮ್ಮನೆ ನಾ ಮುಗಿಸಿ ಬರುವಷ್ಟರಲ್ಲಿ ಲೇಟಾಗೇ ಹೋಯಿತು. ಬಂದ್ವಿ ಅಕ್ಕವ್ರ ಮನೆ ಹತ್ರ ಬಂದು ಕೆಳಗಡೆ ಪೂಜೆ ಎಲ್ಲ ಮುಗಿಸ್ಕೊಂಡು ಆ್ಯಂಡ್ ಕೆಳಗಡೆ ಎಲ್ಲ ರೆಡಿ ಆಗೋ ತನಕ ಮೇಲಿದ್ರಲ್ಲ ಅಲ್ಲಿ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ತೋರಿಸ್ತೀನಿ ರೀ ಬ್ಯಾಕ್ ಸೈಡ್. ನೋಡಿ ಸರೌಂಡಿಂಗು, ಅಕ್ಕವ್ರ ಮನೆ ಸರೌಂಡಿಂಗು ಈ ರೀತಿನಲ್ಲಿದೆ ನೋಡಿ. ಸುತ್ತ ಹೊಳೆ ಆ್ಯಂಡ್ ಮೇನ್ ರೋಡಲ್ಲೇ ಇರುವಂಥದ್ದು. ಇದು ಬಂದು ಮೇಲ್ಗಡೆ ಇವಾಗ ಅವ್ರು ರೆಡಿ ಮಾಡಿಸೋ ತನಕ ಇತ್ತಿತ್ತು. ಇಲ್ಲೂ ಕೂಡ ಸಿಂಪಲಾಗಿ ಹಂಗೆ ಮಾಡಿಸ್ಕೊಂಡಿದ್ರು ಅವ್ರು ರೆಡಿ ಆಗೋ ತನಕ ಇರಲಿ ಅಂತ. ಒಂದು ಸಿಂಗಲ್ ಹಾಲ್, ಒಂದು ಕಿಚನ್ ಆ್ಯಂಡ್ ಒಂದು ಸಿಂಗಲ್ ಬೆಡ್ರೂಮ್ ಇಷ್ಟಿತ್ತು. ಇವಾಗ ಕೆಳಗಡೆ ಆರಾಮಾಗಿ ಇಟ್ಕೊಂಡು ಮೇಲ್ಗಡೆ ಎಲ್ಲನೂ ಸ್ಟೋರ್ ಮಾಡ್ಕೊಳ್ಳೋದಕ್ಕೂ ತುಂಬ ಚೆನ್ನಾಗಿ ಇರುತ್ತೆ. ಸೊ ಬನ್ನಿ, ಎಲ್ಲರೂ ಊಟಕ್ಕೆ ಹೋದ್ರಂತೆ, ಊಟಕ್ಕೆ ಹೋಗೋಣ. ಸಿಕ್ಕಾಪಟ್ಟೆ ವಾತಾವರಣ ಚೆನ್ನಾಗಿ ಅನಿಸುತ್ತೆ ಮೇಲ್ಗಡೆ ಆಗಲಿ ಕೆಳಗಡೆ ಆಗಲಿ. ನೋಡ್ತಾ ಇರ್ಬೋದು, KRS ಹೊಳೆ ಇದು. ಎಲ್ಲರೂ ಪೂಜೆ ಗೀಜೆ ಮುಗಿಸ್ಬಿಟ್ಟು ಕೂತವ್ರೆ. ನಾವು ಊಟ ಮಾಡ್ಕೊಂಡು ಬರೋಣ. ಊಟ ಮಾಡ್ಕೊಂಡು ಬಂದ್ಬಿಟ್ಟು ಒಳಗಡೆ ಹೆಂಗಿದೆ ಅಂತ ಹೇಳಿ ತೋರಿಸ್ತೀನಿ. ಶುಭ ನನ್ನ ತಮ್ಮನ ಮಗ. ಆ್ಯಂಡ್ ನೋಡಿ ಹಿಂಗ್ ರೆಡಿ ಆಗಿದ್ದಾಳೆ ನಮ್ಮದೂರು. ಆ ದೊಡಮ್ಮ, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಯಾವಾಗ ಬಂದ್ರಿ? ಊಟ ಮಾಡ್ಕೊಂಡು ಬರೋಣ, ಊಟ ಮಾಡ್ಕೊಂಡು ಬಂದು ಸಿಗ್ತೀನಿ. ಅರ್ಧ ಊಟ ಮಾಡ್ಕೊ ಬಂದು ಕೂತವ್ರೆ. ನಮ್ಮ ಆಂಟಿ ಹೊರಟವ್ರೆ, ಬಾಯ್ ಬಾಯ್. ನಮ್ಮ ಚಿಕ್ಕಪ್ಪ ಆಂಟಿ ಹೊರಟ್ರು. ಇವರೆಲ್ಲ ಊಟ ಮಾಡ್ಕೊಬಂದು ಕೂತವ್ರೆ. ನಮ್ಮ ಅಕ್ಕ, ನಮ್ಮ ಅತ್ತಿಗೆ, ದೊಡ್ಡಮ್ಮ ಆ್ಯಂಡ್ ನಮ್ಮ ಪುಟ್ಟಿ ಅಕ್ಕ.
ಎಲ್ಲ ಹೊಂಟೋಗಿದೆ ನಿಮ್ಮ ಭಾವ ಏನಂತ ಗೊತ್ತಾ? ಇವ್ಳು ಬಂದ್ರೆ ಗುರುಪ್ರಸಾದ್ ಅವ ಇರೋದು. ಇವ್ಳು ಬರೋ ಗಂಟ ಸೈಲೆಂಟ್ ಆಗಿತ್ತು, ಯಾವ ರೀತಿ ಅಂತ.
ಹ್ಞೂ, ನಾವು ಬಂದ್ರೆ ಹಂಗೇನೆ. ಹೆಂಗೈತೆ ನೋಡು ಅಲ್ವಾ?
ಇವ್ರು ಬಂದ್ರೆ ಜಾಸ್ತಿ ಅವ ಇರೋದು. ಗೊತ್ತಾಗದೆ ಫಂಕ್ಷನ್ ಅಂತ ಇವ್ರು ಬಂದ್ಮೇಲೆ.
ಹ್ಞೂ, ಬರಬೇಕು, ಗಿಜ್ಜಿ ಗಿಜ್ಜಿ ಅನ್ಬೇಕು, ಫೋನ್ ಇಟ್ಕೊಂಡು ಸುತ್ತ ಸುತ್ತಬೇಕು.
ನಾನು ಸುತ್ತ ಇಲ್ಲಿ ನೋಡ್ತಾವನಿ, ಹಿಂಗ್ ಹೋಗೋಳು ಹಿಡ್ಕೊಂಬರಕ್ಕೆ.
ಎಲ್ಲ ಹಿಂಗೆ ಕುತ್ಕೊಂಡು ಮಾತಾಡೋದೇ ಒಂಥರ ಚಂದ. ಊಟಕ್ಕೆ ಹೋದು, ಊಟದಲ್ಲಿ ಸೀಟ್ ಖಾಲಿ ಇಲ್ಲ.
ಖಾಲಿ ಇಲ್ಲ.
ಅದಕ್ಕೆ ವಾಪಸ್ ಬಂದು ಒಂದು ರೌಂಡ್ ವೀಡಿಯೋ. ಹ್ಞೂ, ಸುರೇಶ್ ಬಾವ ಇಡೀ ಇಡೀ ಮೇಲೆ ಇಟ್ಕೊ ಬಂದ ಹೋಗು, ಆಮೇಲಿಂದ ಊಟ ಮಾಡುವೆ. ಫಸ್ಟ್ ವೀಡಿಯೋ ಹಿಡ್ಕೊ, ಆಮೇಲಿಂದ ಊಟ ಮಾಡುವೆ ಅಂತೆ.
ಅದಕ್ಕೆ ಇಂಚಕ್ಕೆ ಕೇಳ್ತಾ, ನೀವು ಊಟ ಮಾಡಲ್ಲ, ವಿಡಿಯೋ ಮಾಡ್ಕೊತಾಳೆ ಮೊದಲು ಅಂತ.
ಹಾಗೆ ಇಲ್ಲಿ ಅಡುಗೆ ಮಾಡಿಸ್ತಾ ಇರೋದು. ನೋಡಿ ಎಷ್ಟು ಚೆನ್ನಾಗೈತೆ ಗೊತ್ತಾ? ನಿಮಗೆ ತೋರಿಸ್ಲಾ ಇವಾಗ? ಅದು ಫ್ರಂಟ್ ಬಂದ್ರಾ ಆ್ಯಂಡ್ ಇದು ಬಂದು ಬ್ಯಾಕ್ ಸೈಡ್ ಬರುತ್ತಾ? ಅದು ಬಿಟ್ಟರೆ ಈ ಕಡೆ ಬಂದರೆ ಅದು ಕೊಡಕೆ ಕಟ್ಟಕದ. ಆ್ಯಂಡ್ ನೋಡಿ, ಇದೇನೆ ಹೊಲ ಬರುತ್ತೆ. ಏಯ್, ಸೈಡಿಗೆ ಬರೀ, ವೀಡಿಯೋ ಮಾಡ್ಕತ್ತೆ ಇಲ್ವಾ ನಾನು? ನಿಮ್ಗೆಲ್ಲ ಕಣಕ್ಕೆ, ಅವಳಿಗೆ ಮಾತ್ರ ಅಂದಿದ್ದು ನಾನು.
ನಮ್ಮ ಅಣ್ಣನೂ ನಮ್ಮ ಮನೆಯವರು ಮಾತಾಡ್ತಾ ನಿಂತಿದ್ದಾರೆ. ಆಯ್ ಮಾಡು ಹೋಗ್ಲಿ. ಶಣುಕ್ಲ ಶಣುಕ್ಲಣ್ಣ ಇವನು. ತೋಟ ನೋಡಿ, ಹಿಂದೆಗಡೆನೇ ಇರೋದು ತೋಟ, ಗದ್ದೆ ಎಲ್ಲ. ಎಷ್ಟು ಚೆನ್ನಾಗೈತೆ ಅಲ್ವಾ ಇವ್ರ ಮನೆ ಹತ್ರ ವಾತಾವರಣ. ಆದ್ರೂ ಮೇಲೋದ್ರೆ ಹೊಳೆ ಕಾಣಿಸ್ತದೆ, ಕೆಳಗಡೆ ಬಂದರೆ ತೋಟ ಕಾಣಿಸ್ತದೆ. ಈ ಜಾಗದಲ್ಲಿ ಇದ್ದಿದ್ದಿದ್ರೆ ದಿನ ನಾಲ್ಕು ನಾಲ್ಕು ರೀಲ್ಸ್ ಮಾಡಾಕ್ಬಿಡುವೆ ನಾನು, ಅಲ್ವಾ? ನೋಡಿ, ಮನೆ ಸುತ್ತ ಹಿಂಗೈತೆ. ನಾನು ಈಗ ಒಳಗಡೆ ಹೋಗೋಣ, ಒಂದು ರೌಂಡ್ ಮನೆ ತೋರಿಸ್ಕೊಬತ್ತೀನಿ. ಹುಷಾರಿಲ್ವಾ? ಹಂಗೆ ನಮ್ಮ ಅಕ್ಕ ನೋಡಿ ಹೆಂಗ್ ಮಿಂಚುತ್ತವಳೆ ಅಂತ. ಇನ್ನೇನು ಸದ್ಯಕ್ಕೆ ಇವ್ರ ಮನೆಯಲ್ಲೂ ಗೃಹ ಪ್ರವೇಶ ಮಾಡ್ತಾಳೆ, ಆದರೂ ಈಗಲೇ ಹೆಂಗೆ ಮಿಂಚುತ್ತವಳೆ, ಇನ್ನು ನಿಮ್ಮ ಅವ್ರ ಮನೆಗೆ ಹೆಂಗೆ ಮಿಂಚ್ಬೋದು ಅಂತ ನಾನು ಹಂಗೆ ಇಮ್ಯಾಜ್ ಮಾಡ್ತಾ ಇದ್ದೀನಿ ತಾನೇ. ಮಾತಾಡು.
ಬೇರೆಯವ್ರ ಮನೇಲಿ ಮಿಂಚ್ಬೋದು ಫ್ರೆಂಡ್, ನಮ್ಮ ಮನೆಗಳೆಲ್ಲ ಮಿಂಚಕ್ಕಾಗುತ್ತಾ? ಕೆಲ್ಸವೇ ಆಯ್ತಾ ಇರ್ತವೆ.
ಹ್ಞೂ, ಅದಕ್ಕೆ ಅಕ್ಕ ಅವ್ರ ಮನೆದಾಗ ಮಿಂಚ್ಕೊತಾಳೆ ಫಸ್ಟು.
ಅಕ್ಕ ತಿಳಿಸ್ತಾ.
ನಮ್ಮ ದೊಡ್ಡಮ್ಮನು ಮಗಳು ಮನೆ ಗೃಹ ಪ್ರವೇಶದಲ್ಲಿ ಆಯ್ತೆ ಇಲ್ಲ, ಕಾಲು ನೋವು ಹಂಗುನು ಹೆಂಗ್ ಕುಣು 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 ಓಡಾಡ್ತವ್ರೆ ನೋಡಿ. ಆ? ಏನು
ಬೇಜಾರಾಗಿ ಮಲಗಿದೆ.
ನಿನ್ ಕರ್ಕ ಬಂದಿದೀಯೋ ಇವ್ರದಿಯೋ?
ನಮ್ದು.
ನಿನ್ನ ನಾಯಿನೇ ಕರ್ಕ ಬಂದ್ಬಿಟ್ಕೊಂಡಿದೀಯಾ?
ಇನ್ನ ಅಂದ್ರೆ ಅದು ಜನ ಇಲ್ದಾರ ಇರಲ್ಲ ಅದು.
ಸರಿ ಮತ್ತೆ.
ಅದನ್ನ ಓದಕ್ಕೆ ಕರ್ಕೊ ಹೋಯ್ತಾರೆ ನಿಂಗೆ ಒಂದಿನ ಎರಡ್ ದಿನ ಹೋದ್ರೆ ಆ ಜನ ಕಾಣ್ತಾರೆ.
ಇವಳು ಬಂದ್ರೆ ಇವಳ ಜೊತೆ ಆ ನಾಯಿ ಫ್ರೀ ಫ್ರೆಂಡ್ಸ್ ಏನೋ ಅವಳಿಗೆ ಸೇಫ್ಟಿಗೆ, ಯಾರು ಏನು ಮಾಡಬಾರ್ದು ಅಂತ ಸೇಫ್ಟಿ. ಈಗ ಒಂದು ರೌಂಡ್ ಮನೆ ತೋರಿಸ್ಕೊಬತ್ತೀನಿ. ಗೃಹ ಪ್ರವೇಶ ಮಾಡ್ತಾ ಇರೋ ಅಕ್ಕ ಇವಳೆ. ಫೋಟೋ ತೆಗಿತವ್ರೆ, ಇರಿ ಆಮೇಲಿಂದ ಮೂವ್ ಆಯ್ತೀನಿ. ನೋಡಿ, this is my ಬಾವ ಆ್ಯಂಡ್ ಅಕ್ಕ. ಫೋಟೋ ತೆಗೆಸ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ ಬಂದವ್ರ ಜೊತೆ ಮಾತಾಡ್ಕೊಂಡು ಅಲ್ವಾ ಬಾವ?
ಅಯ್ಯೋ, ಯೂಟ್ಯೂಬ್ಗೆ ಹಾಕ್ಬೇಡ ನಮ್ನ.
ಹೆಂಗೈತೆ ಫೀಲಿಂಗು? ನೀವು ಹೇಳಿದ್ರು ಹೇಳ್ದೆ ಇದ್ರು ಹಾಕದೆ ನಾನು.
ಅಯ್ಯೋ, ಇವ್ರಿಗೆ ಯಾರು ಲೈಕ್ ಮಾಡ್ಬೇಡಿ ನನ್ ಫೋಟೋ ಹಾಕಿದ್ರ.
ಹೇಳಿದ್ರು ಹೇಳ್ದೆ ಇದ್ರು ಹಾಕದೆ. ತೆಗೆಸ್ಕೊಳ್ಳಿ ನೀವು ಚೆನ್ನಾಗಿ ಫೋಟೋನ ಇವಾಗ. ಆ್ಯಂಡ್ ಒಳಗಡೆ ಬಂದ್ರೆ ಆ್ಯಂಡ್ ಇವಾಗ ಬನ್ನಿ ಎಂಟ್ರೆನ್ಸ್ ಇಂದ ತೋರಿಸ್ಕೊಂಡು ಹೋಯ್ತೀನಿ. ಇದೇನ್ ಬರುತ್ತೆ ಹೇಳು? ಯಾವಲು ಇವಳು ಎರಡ್ನೋಳು, ಇವಳು ಈ ರೀತಿನಲ್ಲಿ ರೆಡಿ. ಅವಳಿಗಿಂತನೂ ಇವಳೆ ಚೆನ್ನಾಗಿ ರೆಡಿ ಆಗೋಳೆ ನೋಡಿ ಈಗ. ಹೆಂಗ್ ರೆಡಿ ಆಗಿದ್ದಾಳೆ ಎರಡನೇವಳು. ದೊಡ್ಡವಳು ತೋರಿಸ್ತೀನಿ ಬನ್ನಿ. ಆಯ್ತಾ? ನಮ್ಮ ಅತ್ತೆ, ನಮ್ಮಪ್ಪನ ಅಕ್ಕ.
ಇದು ಹಾಲ್ ಬರುತ್ತೆ ಆ್ಯಂಡ್ ಹಾಲ್ ಆಪೋಸಿಟ್ಟು ಕಿಚನ್ ಬರುತ್ತೆ. Half and half open kitchen ಥರ ಐತೆ. ಸಿಂಕ್ ತುಂಬ ಚೆನ್ನಾಗಿ ಹೂವಿನ ಅಲಂಕಾರನ ಮಾಡಿದ್ದಾರೆ, ನೀರು ತುಂಬಿಸ್ಬಿಟ್ಟು ಚೆನ್ನಾಗಿ ಕಾಣಿಸ್ತೈತೆ. ಶೆಲ್ಫ್ ಫುಲ್ಲು ಇದೇ ರೀತಿ ಮಾಡೋರೆ, ಹೂವೆಲ್ಲ ಚೆಲ್ಲಿ. ಡ್ರಾಯರ್ಗಳೆಲ್ಲ ಕಲರ್ ಕಾಂಬಿನೇಷನ್ ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ? ಓ ಕೆಂಪಣ್ಣವರು ನೋಡಿ, ದೊಡ್ಡೋಳು ಹಿಂಗ್ ರೆಡಿ ಆಗಿದ್ದಾಳೆ. ನನ್ನ ಬೆಸ್ಟಿ ಕರೆಯೋದು ಏನಂತ ನಿನ್ನ? ಶಣ್ಣಿ ಅಂತ, ಹರ್ಷಿತಾ ಅಂತ, ಪೆಟ್ ನೇಮು ಶಣ್ಣಿ ಅಂತ. ಪೂಜೆ ಎಲ್ಲ ಈ ರೀತಿ ಮಾಡಿದ್ದಾರೆ. ಅಂಡ್ ಈ ಕಡೆ ಬಂದರೆ ಇಲ್ಲೊಂದು ಬೆಡ್ರೂಮ್ ಬರುತ್ತೆ. ಇದು ಚಿಕ್ಕದಾಗೈತೆ. ಹಾಗೆ ಇಲ್ಲೊಂದು ಬೆಡ್ರೂಮ್ ಬರುತ್ತೆ, ಇದು ದೊಡ್ಡದಾಗೈತೆ, ಸಿಕ್ಕಾಪಟ್ಟೆ ಸ್ಪೇಸ್ ಐತೆ ಇದರಲ್ಲಿ. ಹಾಗೆ ಅಲ್ಲಿಂದ ಸ್ವಲ್ಪ ಮೂವ್ ಆದರೆ ಇಲ್ಲೊಂದು ಬೆಡ್ರೂಮ್ ಬರುತ್ತೆ. ಇದನ್ನು ಕೂಡ ಅಷ್ಟೇ, ತುಂಬ ಅಂದರೆ ತುಂಬಾ ಸ್ಪೇಸಿಯಸ್ ಆಗಿದೆ. ಏನು ಅಂತಂದರೆ ಇದು ವಾರ್ಡ್ರೋಬ್ಗಳ್ದೆಲ್ಲ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಅಲ್ವಾ? ಅಲ್ಲಿಂದ ಮತ್ತೆ ಡೈರೆಕ್ಟ್ ಹಿಂದೆ ಬಂದರೆ ಬನ್ನಿ, ಇದು ಬ್ಯಾಕ್ ಸೈಡ್ ಬರುತ್ತೆ. ಇಲ್ಲಿ ಸ್ಟೋರೇಜ್ ರೂಮ್ನ ಮಾಡ್ಕೊಂಡಿದ್ದಾರೆ. ಮತ್ತು ಇದೊಂದು ವಾಶ್ರೂಮ್ ಆ್ಯಂಡ್ ಇದೊಂದು ವಾಶ್ರೂಮ್. ಇದು ಇಂಡಿಯನ್ ವಾಶ್ರೂಮ್ ಇದು. ಮತ್ತು ಇದು ಬಂದರೆ ಹಳ್ಳೀಲಿ ಇರ್ತೀವಿ ಅಂತಂದರೆ ಕೊಡಕೆ ಅವಶ್ಯಕತೆ ತುಂಬಾ ಇರುತ್ತೆ. ಒಂದು ಹಸು ಕರು ಏನಾದರೂ ಸಾಕ್ತೀವಿ, ಅದರಲ್ಲೂ ಇವು ನಮ್ಮ ಅಕ್ಕ ಅಂತೂ ಹಸುಗಳನ್ನ ಸಾಕೊಂಡಿದ್ದಾಳೆ, ಹಂಗಾಗಿ ಕೊಡ್ಕೆನ ಮಾಡಿಸ್ಕೊಂಡವಳೆ.
ಇದೆಲ್ಲ ನಿಲ್ಸಿರೋದು.
ಆಯಿತಾ ನೋಡಿ, ಹಿಂದೆಗಡೆನೆ ಜಮೀನೆಲ್ಲ ಇರೋದು ಅವ್ರದ್ದು.
ಎಲ್ಲ ನಿಲ್ಸಾಕ್ಬಿಟ್ಟಿಲ್ಲ.
ಹೇಳಿ, ಹೊಸ ಮನೆ ರೆಡಿ ಆಗೋಯ್ತು ಇವಾಗ.
ಹೊಸ ಮನೆ ಎಲ್ಲ ಹಳೆ ಮನೆ ಆಲ್ಟ್ರೇಷನ್ ಮಾಡಿಸಿರೋದು.
ಆದ್ರೂ ಹೊಸ ಮನೆನೇ ಬಾಬಾ. ಯಾರು ನೋಡಿದವ್ರು ಹಳೆ ಮನೆ ಅಂತಾರೆ, ನಾನು ಹೊಸ ಮನೆ ಅಂತ ಹೇಳ್ತಾ ಇದ್ದೀನಿ, ಹಳೆ ಮನೆ ಆಲ್ಟ್ರೇಷನ್ ಅಂತೆ. ಫುಲ್ ಖುಷಿ ಆಗ್ಬಿಟ್ಟವ್ರೆ, ನಿನ್ನೆಯಿಂದ ಫುಲ್ ಬ್ಯುಸಿ ಆಗ್ಬಿಟ್ಟವ್ರೆ. ತಿಂಡಿ ತಿಂದಿದ್ದೀರಾ ಇಲ್ವೋ ಹೋಗ್ಲಿ.
ಇಲ್ಲ ಇಲ್ಲ.
ಇವಾಗ ಬನ್ನಿ ಈಚೆಗೆ ಹೋಗಿ ಕೂತ್ಕೊಳ್ಳೋಣ.
ಊಟ ಮಾಡವ.
ನಮ್ಮ ಆಶೆ ಎಲ್ಲೋಯ್ತು? ಅದೇ ಸಿಗ್ತಾ ಇಲ್ವಲ್ಲ ನನಗೆ ವಿಡಿಯೋಗೆ.
ಊಟ ಊಟ ಮಾಡ.
ಆಶು, ನೀನು ಅವ್ರನ್ನೇ ಹುಡುಕ್ತಾ ಇದೀಯಾ?
ನಾನು ಅವ್ರನ್ನೇ ಹುಡುಕ್ತಾ ಇರೋದು.
ತಗೊಂಬ.
ಎಲ್ಲೋಯ್ತು? ವೀಡ್ ಗಿಡೆ ಮಾಡಕ್ ಹೊಂಟೋಯ್ತಾ
ಯಾರು?
ಆಶು?
ಅವಳೆ ಸಿಗ್ತಾ ಇಲ್ಲ, ಎಲ್ಲೂ ಇಲ್ಲ. ಒಂದ್ ರೌಂಡ್ ಬಂದೆ, ಎಲ್ಲೂ ವಿಡಿಯೋ ಕ್ಯಾಪ್ಚರ್ ಆಗಿಲ್ಲ. ಏನು ಏನಂದ್ರೆ ನಾ ಇವಾಗ ಫೋಟೋ ತೆಗಿಯಕ್ ಬರೀಕಿಲ್ವಂತೆ ನನ್ಗೆ.
ಏನಿಲ್ಲ. ಹಾ, ಎಲ್ಲಾರು ಇಟ್ಕೊಂಡು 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 ಇವ್ರು ನಮ್ಮ ಅತ್ತೆ, ಇವ್ರು ನಮ್ಮ ಅಕ್ಕ ಅನ್ಕೊಂಡು. ನಮ್ಮ ಹೆಣ್ಣಿಗೆ ಗೊತ್ತಿಲ್ಲ.
ಅದೇನಪ್ಪ
ಮರ್ತ್ಕೊಂಡಿದ್ಯಾ? ಹ್ಞೂ, ಸರೋಜಕ್ಕನ
ಈಗ ಗೊತ್ತಾಯ್ತು.
ಅವಳು ಅಂದ್ರೆ ಅವಳೇನಿಲ್ಲ ಇದ್ಲ, ಇವಳು ಅಷ್ಟೇ ತಾನೇ ಇದ್ದಿದ್ದು. ಆದ್ರೆ ಅಕ್ಕ ಅಷ್ಟು ಗೊತ್ತಾಯ್ತಿಲ್ಲ.
ಅಷ್ಟು ಗೊತ್ತಾಯ್ತಿಲ್ಲ. ಏನ್ ಮಾಡೋದು?
ಏನು ಮಾಡೋಂಗಿಲ್ಲ. ಈ ಕಡೆಗೆ ಬಾ, ನಳ್ಳು ಕೂತ್ಕೋ. ಕಪ್ಪಾಗ್ಬಿಟ್ಟಿ ಅಂತ
ಬಂಗಾರಿ ಸಿಂಗಾರಿ
ಕೂತ್ಕೋ.
ಹಾಕೋ ಈ ಕಡೆ, ಈ ಕಡೆ ಹಾಕೋ ಚೇರ.
ನೀವು ಎಲ್ಲ ಕಪ್ಪಗಾಗ್ಬಿಟ್ಟಿರಿ ಅಂತಕಂತೆ. ಕೂತ್ಕೋ. ಅವರು ಅವ್ರ ಕಷ್ಟ.
ಎಲ್ಲಿಗೆ ಓದೋದು?
ನೋಡವ, ಈಗ ಕೂತ್ಕಡೆ ಇನ್ನು ಈಗ ಊಟ ಕೂತಾರ ಮುಕ್ಕಾಲ್ ಜನ ಬರ್ಲಿ.
ಇವಳು ಈ ಪರಿ ರೆಡಿಯಾಗಿ ಓಡಾಡ್ಕೊಂಡು ನಿಂತವಳೆ.
ಯಾಕೆ ಕೊಡಿಲಿ ನೀರೇನ್ ಮಾಡಕ್ ಇಟ್ಕೊಂಡ್ ನಿಂತಿದೀಯ?
ಏ ಕುತ್ಕೋ, ಹೋಗ್ವೇನ ಊಟ ಕೊಡಕ ಗಂಟ?
ನೀನು ಊಟ ನಾಳೆಕ್ ಮಾಡ್ತಿದ್ದಿ, ನಾನು ನಾಳೆ ಕಟ್ತಿದ್ದೆ. ನಾನು ಎಲ್ಲ ಒಂದೇನೆ ಕರ್ದೆ ಬರ್ಲಿಲ್ಲ, ಬಾ ಅಂದೆ. ಕರ್ದೆ ಕಣೆ, ರಜಾ ಮನೇಲಿ ಅವನೇ ಪಿಚ್ಚಿ ಕರ್ದೆ ಬರ್ಲಿಲ್ಲ.
ತಂಗಿರೆಲ್ಲ ಬರೋ ಗಂಟ ಇರೋದ, ಇದ್ಬಿಟ್ಟು ಜೊತೆಲಿ ಹೋಗಿ ಊಟ ಮಾಡೋದ ನನಿಯ
ಇವ್ರು ಬೇಗ ಬರ್ಬೇಕಾಯ್ತಲ್ವಾ ತಂಗಿಯವ್ರ ಜೊತೆ ಇರೋರು. ನಾನ್ ಬಂದು ಅರ್ಧ ಗಂಟೆ ಆದ್ಮೇಲೆ ನೋಡೋಳು ಇವಳು ಒಬ್ಳು ಅಲ್ಲೇ ಕೂತಿ ಚಕ್ಕಬಲಕ್ಕ ನೀನ ಒಳ್ಳೆ ಎಲ್ಲ ಸುಮ್ಮನೆ
ತಕೊಂಡು ಬಾಟ್ಲ.
ಮಾತಾಡ್ಸ.
ಕೊಲೆ ಹಿಡ್ಕೋಲೆ. ಇಟ್ಕೊಂಡವ್ರಂತೆ ಗಾಡಿಲಿ ತಳರ್ಕ ಇಟ್ಕ ತುಂಬ್ಕೊ ಕುಡ್ಕೊ ಹೋಗೋಯ್ತವ ಇದ ನಮ್ಮೂರಿಲ್ಲಿ.
ಖಾಲಿ
ನಾನು ಅವ್ನ ನೀರ್ನೇ ಕುಡಿಕಿಲ್ಲ ಫಸ್ಟಾಗೆ. ಕುಡಿಬೇಕಾಯ್ತು, ಕುಡ್ದೀನಿ. ಕೊಡ್ಲಿಲ್ಲ ಪರ್ಸ್ ಕೊಡ್ಲಿಲ್ಲ, ಕಾಸು ಫೋನ್ ಬಂದಿತ್ತಾ ಯಾರ ಕಡೆ?
ಆಗ
ಯಾರು ನೋಡಿ ನೋಡಿ ನಾನು ಅಲ್ಲದೆ ಕಣ.
ಬಾಯ್ ಬಾಯ್
ಇದ್ರೊಳಗೆ
ಬಾಯ್ ಫ್ರೆಂಡ್ಸ್ ಅಂದ್ಬಿಟ್ಟು ಹೋಗು.
ನಿನ್ ಜೊತೆ ಬಂದಿಲ್ವಾ? ಇಬ್ರು ಜೊತೆಲೆ ಬಂದಿದ್ದು. ನೀವಿಬ್ರು ಒಟ್ಟಿಗೆನೆ ಬಂದಿದ್ದು. ನಾವೇ ಫಸ್ಟ್ ಕಲೆ ಬಂದಿರೋದು. ಇಲ್ಲ ಕೊಡು ಫೋನ್.
ಎಷ್ಟು ಗಂಟೆಗೆ ಬಂದ್ರಿ
ಒಯ್ದ್ರ ಆಯ್ತದ.
ಜೋ? ಎಷ್ಟು ಗಂಟೆಗೆ ಬಂದ್ರಿ?
12 ಗಂಟೆ ಆಗಿತ್ತೆ ನಾವು ಬಂದಾಗ. ಬನ್ನಿ ಮಂಗಳಕ್ಕ, ಕೂತ್ಕೊಳ್ಳಿ ಕಡೆಗೆ.
ನಂಗೆ ಇವ್ರನ್ನೇ ತೋರ್ಸಕ ಆಸೆ. ನಮ್ಮ ಅದಕ್ಕೆಯ ಅದಕ್ಕೆ ಅದಕ್ಕೆ ಅದಕ್ಕೆ
ಏನ್ ಮಾತಾಡನೆ? ಇಲ್ಲಿ ಹೋಯ್ತಾ ಬತ್ತಾ ಹೋಯ್ತಾ ಬತ್ತಾ ಹಿಂಗ್ ಇಟ್ಕೊಂಡ್ ಕೂತ್ಕೊಂಡ್ರ ಅಲ್ಲ.
ಅದ್ ಬಿಟ್ರೆ ಇನ್ನೇನು ಇಲ್ಲ.
ಅಲ್ಲ ಕೇಳು, ಒಂಚೂರು ದೂರ ಕುತ್ಕತೀನಿ.
ಅಂದ್ರೆ ನಾನೆಲ್ಲ ಇವ್ಳಿಗೆ ಹೇಳ್ತಾ ಅಂತ ಅಂದೆ.
ವಿಡಿಯೋ ವಿಡಿಯೋ ಆನ್ ಮಾಡ, ವಿಡಿಯೋ ಆನ್ ಮಾಡ ಗಂಟ,
ಮಮ್ಮಿ ನೀನ್ ಹೋಗ್ತಾ ಇರು, ನಂಗೆ ಆಲೆ ಬಂದಿರ್ತದೆ ಬಿಡು ಅಂತ.
ವಿಡಿಯೋ ಆನ್ ಮಾಡ ಗಂಟವ ಮಾತಾಡ್ತಾರೆ. ವಿಡಿಯೋ ಮಾಡ್ಕೊಳಿಕ್ಕಿಲ್ಲ, ಅವಳು ಫೋಟೋ ತೆಗಿಯಕ್ ಬಂದದಂತ ಆನ್ ಮಾಡಿದ್ರೆ ಸಾಕು, ಹೆಂಗ್ ತಿರ್ಕೊಂಡ್ ಕುತ್ಕೋತಾರೆ.
ಹಿಂಗೆ ಹಿಡಿಯೋದು ನಾನು. ನಂಗ ನಮ್ಮ ಅತ್ಕೆ ಹಿಡಿಯಕ್ಕೆ ಆಸೆ ನಂಗೆ.
ಕಂಡ್ರೆ ನಮ್ ಪಾಪ. ಇಲ್ಲೆಲ್ಲ ಜನ ನಂಟ್ರವ್ರೆ.
ಇನ್ನು ಊಟ ಮಾಡಿರೋರೆಲ್ಲ ಬರ್ಲಿ ಸುಮ್ಮನೆ. ಫೋಟೋ ತಗೋತೀನಿ, ಫೋಟೋ ತಗೋತೀನಿ. ಅಕ್ಕ, ಬಸಣ್ಣ, ಫೋಟೋ ಫೋಟೋ. ಆ? ಹ್ಞೂ, ಬಿಸಿಲಲ್ಲೇ ಚೆನ್ನಾಗಿ ಕಾಣಿಸುತ್ತೆ, ಫೋಕಸ್ ತಕತ್ತದಲ್ಲ. ನೋಡು, ನಮ್ಮ ಬಾವ ಎಷ್ಟು ಚೆನ್ನಾಗಿ ಆಯ್ ಮಾಡ್ತಾ ಇದ್ದಾರು. ಇವಳು ಒಬ್ಳು ಆಡ್ತಾಳೆ ಸುಂದ್ರಿ. ಗಂಡ ಹೆಂಡ್ತಿಗೆ ಫೋನ್ ತಗೋದ್ರ ಆಯ್ಕಿಲ್ಲ. ಹಂಗೆ ಹೇಳಿ, ಇನ್ನೇನ್ ಸಮಾಚಾರ? ಆಯ್ ಅಂದ್ಬಿಟ್ರೆ ಏನಾದ್ರೂ ಎಕ್ಸ್ಟ್ರಾ ಮಾತಾಡ್ಬೇಕು ತಾನೇ?
ಬನ್ನಿ, ಊರಿಗೆ ಹೋಗೋಣ.
ಹ್ಞೂ.
ಎಮ್ಮೆ ಕೊಪ್ಪಳಿಗೆ ಹೋಗೋಣ.
ಹ್ಞೂ.
ಮಟನ್ ಊಟ ಕೊಡಿಸ್ತೀನಿ.
ಗಾಡಿ ಮೇಲೆ ಕುತ್ಕೊಂಡು ಹಂಗೆ ಗ್ಲಾಸ್ ಹಾಕಂಡು ಸ್ಟೈಲು, ಫುಲ್ ಫುಲ್ ಸ್ಟೈಲು. ಆ ಏನು? ಇರಿ ಇರಿ. ಏನು ಬಾವ?
50 ಇಯರ್ಸ್.
50 years. ಬನ್ನಿ, ಊಟಕ್ಕೆ ಕುತ್ಕೊಳ್ಳೋಣ. ನಮ್ಮಿಬ್ರು ಬಾವಂದ್ರು ಇಲ್ಲಿ ಮೀಟಿಂಗ್ ಮಾಡ್ತಾ ಇದ್ದೀರಿ. ತೋರಿಸ್ದೆ ಬಿಡಲ್ಲ ನಾನು. ಹೆಂಗೆ ಈಗ ಯಾಕೆ ಇಲ್ಲಿ ನಿಂತಿರೋದು? ಊಟ ಬಡಿಸ್ಬೇಕು ತಾನೇ, ಹೋಗಿ ಅಲ್ಲಿ.
ಊಟ ಬಡ್ಸಕ್ಕೆ ಅಂತಾನೆ ಅವರೆಲ್ಲ. ಓ, ನಾವು ನಿಮ್ಮಂತರ್ನ ಮಾತಾಡ್ಸ್ಕೊಂಡು ಊಟ ಆಯ್ತಾ, ತಿಂಡಿ ಆಯ್ತಾ, ಕೂತ್ಕೊಳ್ಳಿ.
ಏನ್ ಗೊತ್ತಾ, ಇವರು ಊಟ ಗೀಟ ಏನು ಬಡ್ಸಲ್ಲ. ಬಂದ್ರು ಊಟ ಮಾಡ್ಕೊಂಡು ಆಲೆ ನಿಂತವ್ರೆ. ಈಗ ಆಲೆ ಹೋಯ್ತೀನಿ ಅಂತ ನಿಂತವ್ರೆ.
ನಾವೆಲ್ಲ ಊಟ ಮಾಡಿದೆವು ಹೇಳಿ?
ನಾವೆಲ್ಲ ಊಟ ಮಾಡಿದ್ರಿ ಅನ್ಕೊಬಿಟ್ಟು ಹೋಗ್ಬೇಕು.
ನಮ್ಮ ಬಾವರ್ ಬಡಿಸ್ಲಿ ಅಂದ್ಬಿಟ್ಟು ಕಾಯ್ಕೊಂಡು ನಿಂತಿದ್ದೀನಿ ನಾನು.
ಬನ್ನಿ, ನೀವು ಒಂದು ಮೊಬೈಲ್ ಹಿಡ್ಕೊಂಡು ನಿಮಗೂ ಇಂಟರ್ವ್ಯೂ ಕೊಡ್ತೀವಿ. ನಿಮ್ಗೂ ಇಂಟರ್ವ್ಯೂ ಬೇಕಾದ್ರೂ ಕೊಡ್ತೀವಿ.
ಅಲ್ಲಿ ನೋಡಿ, ಅಲ್ಲಿ ಈಗ ಮಕ ತಿರ್ಗಿಸ್ಕೊತಾಳೆ ನೋಡಿ ಅವಳು. ಫೋನ್ ತಿರ್ಗಿಸಗಂಟ ಇರ್ತಾಳೆ.
ಅದ್ಯಾಕೆ?
ಊಟ.
ಊಟಕ್ಕೆ ವೇಟಿಂಗ್. ಇದ್ಕು ಕುತ್ಕೊಂಡ್ರ ಅಲ್ಲಿಯಾ? ಎಲ್ಲ ಮಮ್ಮಿ ಜಾನ್ ಮಾವ್. ಇಲ್ಲಿ ನೋಡಮ್ಮ, ಇಲ್ಲಿ.
ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಊಟದಲ್ಲಿ ವೀಡಿಯೋ ಮಾಡೋದನ್ನೇ ಮರ್ತ್ಕೊಬಿಟ್ಟೆ ನಾನು. ಅಡುಗೆ ಎಲ್ಲ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿ ಮಾಡಿಸಿದ್ರು. ಊಟ ಎಲ್ಲ ಮುಗಿಸ್ಕೊಂಡು ಬಂದು ಅಕ್ಕ ಭಾವನ ಜೊತೆ ನಿಂತ್ಕೊಂಡು ಫೋಟೋನ ತೆಗೆಸ್ಕೊತಾ ಇದ್ದೀವಿ. ಈಗ ಫೋಟೋ ತೆಗೆಸ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಹೊರಡೋದಷ್ಟೇ ಬ್ಯಾಲೆನ್ಸ್ ಇರೋದು. ಹಾಂ, ನೋಡಿ ಫ್ರೆಂಡ್ಸ್, ಏನದು ಸಿಸ್ಟರ್ಸು ಫೋಟೋ ತೆಗೆಸ್ಕೊತವ್ರೆ. ತೆಗ್ದಾದ್ಮೇಲೆ ನನ್ನ ಏನೇನೋ ಮಾಡ್ಕತ್ತೀಯ, ನಾವು ಫೋಟೋ ತೆಗೆಸ್ಕೊತಾ ಇದ್ದೀವಿ, ವೀಡಿಯೋ ಮಾಡ್ಕೊಳಕ್ಕಾಗಲ್ಲ ಅಂತ. ಅಂತ ಅಂದ್ಬಿಟ್ಟು ಬೈಸಿಸ್ಕೊಂಡು ಅವರೇ ವಿಡಿಯೋ ಮಾಡಿಸ್ಕೊತವ್ರೆ ಫ್ರೆಂಡ್ಸ್. ನಾನು ಮಾಡ್ತಾ ಇರಲಿಲ್ಲ. ಸರಿ, ಬಾಯ್ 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 ಮಧು, ಬಾಯ್ ಹರ್ಷಿ ಅಕ್ಕ, ಬಾಯ್.
ಬಾಯ್ ಗಾಯ್ಸ್, ನಾನು ಮಾಡ್ತಾ ಇಲ್ಲ ಯೂಟ್ಯೂಬ್, ಆದ್ರೆ ನನ್ನ ಬೆಸ್ಟಿ ಮಾಡ್ತಿದ್ದಾಳೆ.
ಸಪೋರ್ಟ್ ಮಾಡಿ.
ಕಾಣಿಸ್ಕೊತಾ ಇದ್ದೀನಿ, ಸಪೋರ್ಟ್ ಮಾಡಿ ಅವಳಿಗೆ.
ಹ್ಞೂ, ಬಾಯ್ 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 ಚಂದು ದೊಡ್ಡ ಬಾಯ್ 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 ಎಲ್ಲರಿಗೂ. ಹಾಂ.
ಊಟ ಮಾಡ್ದೇನೆ.
ಬಾಯ್ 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 ಬಾಯ್. ಓಕೆ ಫ್ಯಾಮ್, ಅಕ್ಕನ ಮನೆಯಿಂದ ಬಂದ್ವಿ. ಬಂದು ಸಿಕ್ಕಾಪಟ್ಟೆ ಹಸ್ಬೆಂಡಿಗೆ ಇನ್ನೊಂದು ಸ್ವಲ್ಪ ಹೊತ್ತು ಅಲ್ಲೇ ಇರ್ಬೋದಾಗಿತ್ತು. ಹಸ್ಬೆಂಡು ಏನೋ ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಎಮರ್ಜೆನ್ಸಿ ಕೆಲಸ ಇತ್ತು ಅಂತ ಹೇಳಿ ಬೇಗ ಹೊರಡಬೇಕು, ಕಾಲ್ ಬರ್ತೈತೆ ಬಾ ಅಂತ ಹೇಳಿ ಕರ್ಕೊಬಂದರು. ಕರ್ಕೊಂಬಂದು ಬಿಟ್ಬಿಟ್ಟು ಅವ್ರು ಹೋದರು. ನನಗೂ ಕೂಡ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿತ್ತು. ಬೆಳಗ್ಗೆ ಸ್ವಲ್ಪ ಬೇಗ ಕೂಡ ಎದ್ದಿದೆ. ಆ್ಯಂಡ್ ಈ ಕ್ಲೌಡ್ ಮಧ್ಯ ಯಪ್ಪ, ಆಲೇ ಎಷ್ಟು 6:30 ಆಗಿರೋಂಗೆ ಅನ್ನಿಸ್ತೈತೆ ಟೈಮು. ಮೋಡ ಎಲ್ಲ ಕೌಚ್ಕೊಂಡು ನಿಂತೈತೆ. ಯಾಕಾದರೂ ಹಿಂಗೆ ಆಡ್ತೈತೆ ವೆದರು ಅನ್ನೋದೇ ಗೊತ್ತಾಯ್ತಾ ಇಲ್ಲ. ಸಿಕ್ಕಾಪಟ್ಟೆ ತಲೆ ನೋಯ್ತಾಯಿತ್ತು. ನಾನು ಸ್ವಲ್ಪ ಹೊತ್ತು ಮಲಗಿದ್ದು ಎದ್ದೆ. ಇವಾಗ ಇನ್ನು ನೈಟ್ ಅಡುಗೆಗೆ ರೆಡಿ ಮಾಡ್ಕೋಬೇಕು. ಅಕ್ಕನ ಮನೆ ಗೃಹ ಪ್ರವೇಶ ಸಿಂಪಲ್ ಪೂಜೆ ಕಾರ್ಯಕ್ರಮ ತುಂಬ ಚೆನ್ನಾಗಾಯಿತು. ಆ್ಯಂಡ್ ನೋಡಿದ್ರಲ್ಲ, ಎಲ್ಲರೂ ಸಿಕ್ಕಿದ್ದೆ, ಎಲ್ಲರ ಜೊತೆ ಮಾತಾಡಿದ್ದು, ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಇದ್ದಿದ್ದು ಒಂದು ಸ್ವಲ್ಪ ಹೊತ್ತಾದರೂ ಕೂಡ ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಒಂದು ರೀತಿನಲ್ಲಿ ನಮ್ಮ ಬಾಂಡಿಂಗ್ ಕೂಡ ಅದೇ ರೀತಿನಲ್ಲಿದೆ. ನಾವು ಅಕ್ಕ ತಂಗೀರೆಲ್ರೂ, ಅಕ್ಕ ತಂಗೀರು ಅಂದರೆ ಅದೇ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಳುಗಳೆಲ್ರೂ, ನಾವು ಎಷ್ಟೇ ಕಿತ್ತಾಡ್ಕೊಂಡ್ರು, ಕೂಗಾಡ್ಕೊಂಡ್ರು, ಕಿರ್ಚಾಡ್ಕೊಂಡ್ರು ಎದೆದುರುಗಡೆನೇ ಬೈಕೋತೀವಿ, ಎದೆದುರುಗಡೆನೇ ಆಡ್ಕೊತೀವಿ. ಆ್ಯಂಡ್ ನೆಕ್ಸ್ಟ್ ಅದನ್ನೆಲ್ಲ ಕ್ಯಾರಿ ಮಾಡೋದಕ್ಕೆ ಹೋಗೋದಿಲ್ಲ. ಮತ್ತೆ ಅದೇ ರೀತಿನಲ್ಲಿ ಮಾತಾಡ್ಕೊಂಡು, ಕತೆ ಆಡ್ಕೊಂಡು, ಮತ್ತೆ ಕಾಲು ಎಳ್ಕೊಂಡು, ಜಗಳ ಆಡ್ಕೊಂಡು ಹಿಂಗೆ ಖುಷಿ ಖುಷಿಯಾಗಿರ್ತೀವಿ. ಆಲ್ಮೋಸ್ಟ್ ನಾನು ಕೇಳಿದ ಮಟ್ಟಿಗೆ ಎಲ್ಲರೂ ಹೇಳ್ತಾರೆ, ಅಪ್ಪನ ಮನೆಯವ್ರ ಜೊತೆ ಸ್ವಲ್ಪ ಮಿಂಗಲ್ ಆಗೋದು ಕಡಿಮೆ, ನಾವು ಅಮ್ಮನ ಮನೆಯವ್ರ ಜೊತೆ ಜಾಸ್ತಿ ಕ್ಲೋಸಪ್ಪಲ್ಲಿ ಇರ್ತೀವಿ ಅಂತೇಳಿ. ಬಟ್ ನಮ್ಮ ವಿಚಾರದಲ್ಲಿ ಅದು ತೀರಾ ಉಲ್ಟಾ ಪಲ್ಟಾ ಆ್ಯಂಡ್ ತೀರಾ ಸುಳ್ಳು ಅಂತ ಅನ್ನಿಸ್ಬಿಡುತ್ತೆ ಅದನ್ನು ಕೇಳಿದಾಗ. ಅಮ್ಮನ ಮನೆಯವ್ರ ಜೊತೆ ಚೆನ್ನಾಗಿರಲ್ಲ ಅಂತಲ್ಲ, ಅಮ್ಮನ ಮನೆ ಅಕ್ಕ ತಂಗಿರ ಜೊತೆನೂ ತುಂಬ ಚೆನ್ನಾಗಿದ್ದೀವಿ. ಆದರೆ ನಮ್ಮ ಅಪ್ಪಂದು, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಳುಗಳ ಜೊತೆ ನಾವು ಅಕ್ಕ ತಂಗಿ ಒಂದು ಬಾಂಡಿಂಗ್ ಇದೆಯಲ್ಲ, ಅದು ನನಗೆ ಎಲ್ಲೋ ಒಂದು ಕಡೆ ತುಂಬ ಅಂದರೆ ತುಂಬಾ ಸ್ಪೆಷಲ್ ಅಂತ ಅನಿಸುತ್ತೆ. ನೀವೇನು ನೋಡಿದ್ರಲ್ಲ, ನಾವೆಲ್ಲರೂ ಅಷ್ಟೇ. ಇವಾಗ ನಮ್ಮ ಅಪ್ಪ ಅಮ್ಮನ, ನಮ್ಮ ಅಪ್ಪನ ಜೊತೆ ಹುಟ್ಟಿರೋರು ಒಟ್ಟು 5 ಜನ, ನಮ್ಮ ಅಪ್ಪನೂ ಸೇರಿ 6 ಜನ. ನಮ್ಮಲ್ಲಿ ಎಲ್ರಿಗೂ ಹೆಣ್ಮಕ್ಳು ಜಾಸ್ತಿ ಆಯಿತಾ. ಒಂದೊಂದು ಮನೇಲಿ ಇಲ್ಲ ಅಂತಂದರೂ 3 3 4 4 ಹೆಣ್ಮಕ್ಳುಗಳಿದ್ದೀವಿ. ಅಲ್ಲಿಗೆ 6 ಜನದ ಲೆಕ್ಕ ಹಾಕ್ಕೊಳ್ಳಿ. ನಮ್ಮ ಮನೆಯಲ್ಲೇ ನಾವು 4 ಜನ ಹೆಣ್ಮಕ್ಳು. ನಮ್ಮ ಎದುರುಗಡೆ ನಮ್ಮ ದೊಡ್ಡ ದೊಡ್ಡಪ್ಪ ಅವ್ರ ಮನೆಯಲ್ಲಿ 3 ಜನ ಹೆಣ್ಮಕ್ಳು. ನಮ್ಮ ಪಕ್ಕದ ಮನೆ ಅಂದರೆ ನಮ್ಮ ಪುಟ್ಟನ್ ತೋರಿಸ್ತಾ ಇರ್ತೀನಲ್ಲ, ಅವ್ರ ಮನೆಯಲ್ಲೂ 3 ಜನ ಹೆಣ್ಮಕ್ಳು. ಇವಾಗ ಫಂಕ್ಷನ್ಗೆ ಹೋಗಿದ್ವಲ್ಲ ನಮ್ಮ ಬೇಬಿ ಅಕ್ಕ, ಆ್ಯಕ್ಚುಲಿ ಅವಳ ಹೆಸರು ಬಂದು ವರಲಕ್ಷ್ಮಿ ಅಂತ ಹೇಳಿ, ಪೆಟ್ ನೇಮ್ ಬಂದು ಬೇಬಿ ಅಂತ ಕರೆಯೋದು. ನಮ್ಮ ಬೇಬಿ ಅಕ್ಕ ಅವ್ರ ಮನೆಯಲ್ಲೂ ಅಷ್ಟೇ, ಅವಳೊಬ್ಳು, ನಮ್ಮ ಭಾರತಿ ಅಕ್ಕನ ತೋರಿಸಿದ್ನಲ್ಲ ಅವಳೊಬ್ಳು, ಆ್ಯಂಡ್ ನನ್ನ ಬೆಸ್ಟ್ ಏನು ಆಶಾ, ಅವ್ರು ಮೂರು ಜನ. ಅದಾದಮೇಲೆ ಇನ್ನೊಂದು ದೊಡ್ಡಪ್ಪಂಗೂ ಕೂಡ 3 ಜನ ಹೆಣ್ಮಕ್ಳು. ಈ ರೀತಿಯಲ್ಲಿ ಎಲ್ರಿಗೂ ಒಂದು ದೊಡ್ಡಪ್ಪನಿಗೆ ಮಾತ್ರ ಅದೇ ನನ್ನ ಜೋ ಅಂತ ಮಾತಾಡ್ಸಿದ್ನಲ್ಲ ಈಗ ಜ್ಯೋತಿ, ಮತ್ತು ಲಾಸ್ಟು ಅವಳ ಮಗಳದು ಕೂಡ ಹೂ ಮೂಡಿಸೋ ಶಾಸ್ತ್ರದ್ದು ಕೂಡ ವ್ಲಾಗ್ ಹಾಕಿದ್ನಲ್ಲ, ಅವಳೊಬ್ಳು ಮಾತ್ರ ಒಬ್ಬಳೇ ಒಬ್ಳು. ಅವ್ರ ಮನೇಲಿ ಇಬ್ಬರು ಗಂಡು ಮಕ್ಕಳು, ಅವಳೊಬ್ಬಳೇ ಒಬ್ಳು ಹೆಣ್ಮಗಳು. ಇನ್ನೆಲ್ಲರೂ ಮನೇಲೂ 3 ಜನ 4 ಜನ ಕಂಪಲ್ಸರಿ ಇದ್ದೀವಿ ನಾವು ಹೆಣ್ಮಕ್ಳು ಆಯಿತಾ. ನಾವು ಹೆಣ್ಮಕ್ಳುಗಳು ಜಾಸ್ತಿ ಇರೋದ್ರಿಂದ ಅದರಲ್ಲೂ ವಯಸ್ಸಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಅಷ್ಟೇ ಇರೋದ್ರಿಂದ ಎಲ್ರದ್ದು ಆಲ್ಮೋಸ್ಟು ಒಂದೇ ಲೆವೆಲಿಗೆ ಬರೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮೆಲ್ರಿಗೂ ಒಂದು ಕಷ್ಟ ಸುಖ ಮಾತಾಡ್ಕೊಳ್ಳೋದಕ್ಕಿರ್ಬೋದು, ಒಂದು ಕಾಲು ಎಳೆಯೋದಕ್ಕಿರ್ಬೋದು, ಕುಚೇಷ್ಟೆ ಮಾಡೋದಕ್ಕಿರ್ಬೋದು, ಇದಕ್ಕೆಲ್ಲ ಬಾಂಡಿಂಗ್ ಹೆಂಗಂತ ಅನಿಸುತ್ತೆ ಅಂತಂದರೆ ತುಂಬ ಅದು ಫೀಲಿಂಗ್ಸ್ನ ಅಷ್ಟು ಮಟ್ಟಕ್ಕೆ ಶೇರ್ ಮಾಡೋಕ್ಕಾಗಲ್ಲ. ಅದನ್ನು ಫೀಲ್ ಮಾಡ್ತೀವಲ್ಲ, ನಮಗಷ್ಟೇ ಗೊತ್ತಾಗುತ್ತೆ ಆ ಬಾಂಡಿಂಗ್ ಎಷ್ಟು ಚೆನ್ನಾಗಿರುತ್ತೆ ಅಂತ. ಯಾವುದೇ ಒಂದು ಫಂಕ್ಷನ್ಗೆ ಹೋಗಲಿ ಹಂಗೆ ಅಂತಾರೆ, ನಮ್ಮ ತಾತ ಬಂದು ರಾಮೇಗೌಡರು ಅಂತ ಹೇಳಿ, ಅಂದರೆ ನಮ್ಮ ಅಪ್ಪನ ಅಪ್ಪ. ಆಲ್ಮೋಸ್ಟ್ ಎಲ್ಲರೂ ಮೆನ್ಷನ್ ಮಾಡೋದು ಹಂಗೇನೆ, ರಾಮೇಗೌಡರು ಮನೆ ಹೆಣ್ಮಕ್ಳು ಬಂತು ಅಂತ ಅಂದರೆ ಏನೇ ಫಂಕ್ಷನ್ ನಡೀತಾಯಿದ್ರು ಅವ್ರು ಬರೋ ತನಕ ಅಲ್ಲೊಂದು ಕಲೆನೇ ಇರೋದಿಲ್ಲ. ರಾಮೇಗೌಡರು ಮನೆ ಹೆಣ್ಮಕ್ಳುಗಳು ಬರಬೇಕು, ಅದು ಒಂದು ಗಿಜಿ ಗಿಜಿ ಅನ್ನೋದು ಸಂಭ್ರಮ, ಒಂದು ಫಂಕ್ಷನ್ ಮಾಡ್ತಾರೆ ಸಂಭ್ರಮ ಅಲ್ಲಿ ಉಂಟಾಗೋದೇ ರಾಮೇಗೌಡರು ಮನೆ ಹೆಣ್ಮಕ್ಳು ಬಂದರೆ ಅಂತ. ನಮ್ಮೆಲ್ರಿಗೂ ಸ್ವಲ್ಪ ಬಾಯಿ ಜಾಸ್ತಿ ಅಂತಲ್ಲ, ನಾವೆಲ್ಲರೂ ಒಟ್ಟಿಗೆ ಸೇರಿದಾಗ ತುಂಬ ಮಾತಾಡ್ತೀವಿ, ತುಂಬ ಆಡು ಹರಟೆ ಹೊಡಿತೀವಿ, ಆಮೇಲೆ ತುಂಬ ಜೋರು ಜೋರಾಗಿ ನಗಾಡ್ತೀವಿ. ನಾನು ನಗಾಡೋದನ್ನ ನೋಡಿದ್ರಲ್ಲ, ಜೋರು ಜೋರಾಗಿ ನಗಾಡ್ತೀವಿ. ಎಲ್ರದ್ದು ಒಂದು ಬಾಂಡಿಂಗು ಸೊ ಸಮಥಿಂಗ್ ಅನ್ನೋ ರೀತಿನಲ್ಲಿ ಇರುತ್ತೆ ನಮ್ಮ ಒಂದು ಫೀಲಿಂಗು ಎಲ್ಲರೂ ಒಟ್ಟಿಗೆ ಇದ್ದಾಗ. ಹೇಳಿದ್ನಲ್ಲ ಆಗಲೇ, ಅದನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕಾಗೋದಿಲ್ಲ, ಅದನ್ನು ನಾವು ಫೀಲ್ ಮಾಡ್ತಿರ್ತೀವಲ್ಲ, ನಮಗೆ ಗೊತ್ತಾಗುತ್ತೆ. ಎಲ್ಲರೂ ಒಟ್ಟಿಗೆ ಇದ್ದಾಗ ಅಷ್ಟೇ, ಎಷ್ಟು ಮಾತಾಡಿದ್ರು ಟೈಮ್ ಸಾಕಾಗಲ್ಲ. ಎಲ್ಲರೂ ಹಂಗೇನೆ ಹೇಳೋದು, ಲೇ ಅನ್ನೋ ರೀತಿನಲ್ಲಿ, ಏನು ಯಾಕೆ ಈ ರೀತಿಯಲ್ಲೇ ನಾವು ಮಾತಾಡ್ತೀವಿ. ಇದೇನೇ ನಮಗೆ ಖುಷಿ ಕೊಡುತ್ತೆ. ಬೇರೆಯವ್ರ ರೀತಿನಲ್ಲಿ ಏನು ಆರ್ಟಿಫಿಷಿಯಲ್ ರೀತಿನಲ್ಲಿ ಮಾತಾಡೋಕ್ಕೆ, ಕತೆ ಆಡೋಕ್ಕೆಲ್ಲ ಬರೋದಿಲ್ಲ. ಮಾತಾಡಿದ್ರೆ ಪ್ಯೂರ್ ಡೈಮಂಡ್ ರೀತಿನಲ್ಲೇ ಮಾತಾಡೋದು, ಸುಮ್ಮನೆ ಕುಯ್ಕೊಂಡು ಹೋಯ್ತಾ ಇರಬೇಕು ಹಂಗೆ. ಇನ್ನು ನಮ್ಮ ಮಕ್ಕಳುಗಳು ಅಷ್ಟೇ, ಒಂದು ರೀತಿನಲ್ಲಿ ತಕ್ಕ ಮಟ್ಟಿಗೆ ಎಲ್ಲರೂ ಬಾಂಡಿಂಗ್ನ ಮೇಂಟೈನ್ ಮಾಡ್ತಾಯಿದ್ದಾರೆ. ಇಲ್ಲ ಈಗ ನೋಡಿದ್ರಲ್ಲ, ನಮ್ಮ ಅಕ್ಕನ ಮಕ್ಳುಗಳು, ಈಗ ಗೃಹ ಪ್ರವೇಶಕ್ಕೆ ಹೋಗಿದ್ದ ಅಕ್ಕನ ಮಕ್ಳುಗಳು, ನನ್ನ ಮಗಳು ಹೆಂಗಿದ್ರು ಅಂತೇಳಿ, ಅವ್ರದ್ದು ಅಷ್ಟೇ. ಅವ್ರದ್ದು ಕೂಡ ಅವರು ಇವಾಗ ನಾವಾದರೂ ತುಂಬ ಅಂದರೆ ತುಂಬಾ ಮೀಟ್ ಮಾಡ್ತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ, ಕತೆ ಆಡ್ತಾ ಇರ್ತೀವಿ. ನಮ್ಮಲ್ಲೊಂದು ಬಾಂಡಿಂಗ್ ತುಂಬ ಸ್ಟ್ರಾಂಗ್ ಆಗಿದೆ ಅಂತಂದರೆ ಪರವಾಗಿಲ್ಲ. ಅವರು ಅವಾಗ ಇವಾಗ ರೇರು ಅವ್ರು ಮೀಟ್ ಮಾಡೋದು, ಅವ್ರ ಕಾಲೇಜು, ಅವ್ರ ಸ್ಟಡೀಸ್ ಮಧ್ಯದಲ್ಲಿ ಹಿಂಗೆ ಯಾವುದಾದ್ರೂ ಫಂಕ್ಷನ್ಗಳಲ್ಲಿ ಸಿಗೋದು. ಆದ್ರೂ ಕೂಡ ಸಿಕ್ಕಿದ ಟೈಮ್ನ ಅವರು ವೇಸ್ಟ್ ಮಾಡದೆ ತುಂಬ ಅಂದರೆ ತುಂಬ ಚೆನ್ನಾಗಿ ಮಿಂಗಲಾಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಜಾಲಿ ಜಾಲಿಯಾಗಿರ್ತಾರೆ. ಅಷ್ಟೇ ಫ್ಯಾಮ್, ಇದು ಹೇಳಬೇಕು ಅಂತ ಅನ್ನಿಸ್ತು. ನಮ್ಮ ಪ್ರತಿ ಸಾರಿ ನನ್ನ ವೀಡಿಯೋದಲ್ಲಿ ನನ್ನ ಫ್ಯಾಮಿಲಿ ಜೊತೆ ಸಿಕ್ತಾಗೆಲ್ಲ, ನನ್ನ ಫ್ಯಾಮಿಲಿ ಫಂಕ್ಷನ್ಸ್ಗಳಲ್ಲೆಲ್ಲ ಇದನ್ನು ಹೇಳ್ತಾ ಇರ್ತೀನಿ. ನಿಮಗೆ ಅತಿ ಅಂತ ಅನ್ನಿಸ್ಬೋದು, ಬಟ್ ನನಗೆ ಅದನ್ನು ಎಷ್ಟು ಹೇಳ್ಕೊಂಡಷ್ಟು ಅದು ಮುಗಿಯೋದಿಲ್ಲ. ನಮ್ಮ ಒಂದು ಪ್ರೀತಿ, ಬಾಂಡಿಂಗ್, ಬಾಂಧವ್ಯ ಏನಂತ ಅಂತಾರೆ, ಅದಕ್ಕೆ ಏನೇನೆಲ್ಲ ಹೆಸರು ಕೊಡ್ಬೋದು, ಅಷ್ಟನ್ನು ಕೊಡ್ಬೋದು. ಅಷ್ಟು ಖುಷಿ ಖುಷಿಯಾಗಿರ್ತೀವಿ. ಹೇಳಿದ್ನಲ್ಲ, ನಾವು ಕಿತ್ತಾಡಲ್ಲ ಅಂತಲ್ಲ, ಕಿತ್ತಾಡ್ಕೋತೀವಿ, ಹೊಡೆದಾಡ್ಕೋತೀವಿ, ಜಗಳ ಆಡ್ಕೋತೀವಿ, ಏನೇ ಆಡಿದ್ರು ಅಷ್ಟೇ, ಅಲ್ಲೇ ಡೈರೆಕ್ಟಾಗಿ ಡೈರೆಕ್ಟಾಗಿ ಬೈದಾಡ್ಕೋತೀವಿ, ಡೈರೆಕ್ಟಾಗಿ ಡೈರೆಕ್ಟಾಗಿ ಕೂಗಾಡ್ಕೋತೀವಿ, ನೀನು ಹಿಂಗೆ ಮಾಡಿದೆ, ನೀನು ಹಿಂಗೆ ಮಾಡಿದೆ ಅಂತ ಗಿಂಜಾಡ್ಕೋತೀವಿ. ನೆಕ್ಸ್ಟು ಅದನ್ನು ಕ್ಯಾರಿ ಮಾಡಲ್ಲ. ನೆಕ್ಸ್ಟ್ ಮಾಮೂಲಿ ಇದ್ದಿದ್ದೆ ನಾವು ಅಕ್ಕ ತಂಗಿರು ಅಕ್ಕ ತಂಗಿರು ಅಷ್ಟೇ. ಬೇರೆಯವ್ರ ಮುಂದೆಗಡೆ ಯಾರ ಮುಂದೆಗಡೆ ಬಿಟ್ಕೊಡೋದಿಲ್ಲ. ನಮ್ಮನ್ನು ನಾವು ಸಪೋರ್ಟಿಗೆ ತೊಗೋತೀವಿ. ಸೊ ಅಕ್ಕನ ಮನೆ ಫಂಕ್ಷನ್ ತುಂಬ ಚೆನ್ನಾಗಾಯಿತು. ಸ್ವಲ್ಪ ಹೊತ್ತೇ ಇದ್ದಿದ್ದು, ಇನ್ನೂ ಸ್ವಲ್ಪ ಹೊತ್ತು ಇರ್ಬೋದಾಗಿತ್ತು. ಸ್ವಲ್ಪ ಹೊತ್ತೇ ಇದ್ದರೂ ಕೂಡ ಎಲ್ಲರೂ ಕೂಡ ಹ್ಯಾಪಿ ಹ್ಯಾಪಿಯಾಗಿದ್ವಿ. ಆ್ಯಂಡ್ ಅಕ್ಕನ ಮನೆ ಪೂಜೆ ಎಲ್ಲ ಚೆನ್ನಾಗಾಯಿತು. ಅವ್ರಿಗೂ ಕೂಡ ಒಳ್ಳೆಯದಾಗಲಿ, ಭಗವಂತ ಇನ್ನೂ ಹೆಚ್ಚು ಹೆಚ್ಚಿನ ಆಯುಷು, ಆರೋಗ್ಯ, ಐಶ್ವರ್ಯ ಅಭಿವೃದ್ಧಿನ ಅವ್ರಿಗೆ ವೃದ್ಧಿಸ್ಲಿ ಅಂತ ನಾನು ಕೂಡ ಬ್ಲೆಸ್ನ ಮಾಡ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಬೆಸ್ಟಿ ಜೊತೆನೂ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ನನಗೆ ಟೈಮ್ ಆಗಲಿಲ್ಲ, ಅದೊಂದು ಬೇಜಾರು. ಮಾಮೂಲಿ ಇದ್ದಿದ್ದೆ ಅಲ್ವಾ ಫಂಕ್ಷನ್ನು ಅಂತಂದರೆ, ಅವಳು ಕೂಡ ಬಂದವ್ರನ್ನೆಲ್ಲ ಮಾತಾಡಿಸ್ಬೇಕಾಗಿತ್ತು. ನನಗೂ ಜಾಸ್ತಿ ಹೊತ್ತಿರೋಕ್ಕಾಗಲಿಲ್ಲ. ಹಂಗೂ ಬೈತಾಯಿದ್ರು ಬೇಗ ಬರೋದಲ್ವಾ ಅಂತ. ಆಮೇಲೆ ಅಕ್ಕನ ಮಕ್ಕಳು ಹೇಳ್ತಾಯಿದ್ರು, ಇವತ್ತಿರಿ ಹೋಗುರಂತೆ ನಾಳಿಕೆ ಅಂತ, ಎಂಥ ತಂಗಿರು ನೀವು ಅಂತೆಲ್ಲ ಹಿಂಗೆ ಬೈತಿದ್ರು. ಏನು ಮಾಡೋಕ್ಕಾಗಲ್ಲ, ಕೆಲಸ ಇರುತ್ತಲ್ವಾ ಹೆಣ್ಮಕ್ಳುಗಳ ಮದುವೆ ಆದಮೇಲೆ ಅಷ್ಟೇ ಅಂದ್ಬಿಟ್ಟು ಬಂದ್ವಿ. ಈ ವಿಡಿಯೋನ ಸದ್ಯಕ್ಕೆ ಇವಾಗ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸಿ. ಫಂಕ್ಷನಲ್ಲಿ ತೋರಿಸಿದ್ಕಿಂತ ಹೆಚ್ಚಾಗಿ ನಾನು ಇಲ್ಲಿ ಕುಯ್ದಿದ್ದೇನೆ ನಿಮಗೆ ಜಾಸ್ತಿ ಅಂತ ಅನಿಸಿರ್ಬೋದು, ಬಟ್ ಪರವಾಗಿಲ್ಲ, ಅದನ್ನೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much and next ವೀಡಿಯೋಲಿ ಸಿಗ್ತೀನಿ. Until then, bye bye, love you all. Low ಬಂತ ಬಂತು.